ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಪಪ್ರಚಾರ ಆರೋಪ, ಭಾಷಣಕಾರ Chakravarthy Sulibele ವಿರುದ್ಧ ದೂರು.
Operation Sindoor two point zero ಶುರುವಾಯಿತು, ನನಗೆ ತ್ರೀ ಪಾಯಿಂಟ್ ಜೀರೋ ಕೂಡ ಆರಂಭವಾಗುತ್ತೆ ಅಂತ ಗೊತ್ತಿದೆ. ಅದು ಆಲ್ ಔಟ್ ಆಪರೇಷನ್ ಆಗಿರುತ್ತೆ.
ಚಕ್ರವರ್ತಿ ಸೂಲಿಬೆಲೆಗೆ ಬೇಕಿತ್ತ ಬಿಟ್ಟಿ buildup.
ಪಾಕಿಸ್ತಾನವನ್ನ ನಾಲ್ಕು ಚೂರು ಮಾಡ್ತೀವಿ ನಾವು.
Chakravarthy Sulibele B J P ಪರ ಭಾಷಣಕಾರ, ಬಾಯ್ ಬಿಟ್ರೆ ಬರೀ ಬಿಟ್ಟಿ ಬಿಲ್ಡಪ್. ಕೇಂದ್ರ ಸರ್ಕಾರದ ಮನಸ್ಸಲ್ಲೇನಿದೆ, ನೆಕ್ಸ್ಟ್ ಪ್ರಧಾನಿ ಮೋದಿ ಏನ್ ಮಾಡ್ತಾರೆ ಅನ್ನೋದನ್ನ ಇವರೇ ಹೇಳ್ಬಿಡ್ತಾರೆ. ಆದ್ರೆ ಇವರಿಗೆ ಅದೆಲ್ಲ ಹೇಗ್ ಗೊತ್ತಾಗುತ್ತೆ ಅನ್ನೋ ಚರ್ಚೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗಿದೆ. ಅಷ್ಟೇ ಅಲ್ಲ, Chakravarthy Sulibele ಅವರ ಮೇಲೆ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಹಾಗಾದ್ರೆ ಆ ದೂರಿನಲ್ಲಿ ಏನಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಹಲ್ಗಾಮ್ ಉಗ್ರ ದಾಳಿಗೆ ಪ್ರತೀಕಾರವಾಗಿ ಭಾರತ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರವನ್ನ ಶುರು ಮಾಡಿತ್ತು. ಜೊತೆಗೆ ಒಂಬತ್ತು ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿತ್ತು. ಈ ಬಗ್ಗೆ ರಿಯಾಕ್ಟ್ ಮಾಡಿದ್ದ ಬಿಜೆಪಿ ಪರ ಭಾಷಣಕಾರ Chakravarthy Sulibele ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ರು. ಅವೇನು ಅನ್ನೋದನ್ನ ಅವರ ಬಾಯಿಂದಲೇ ಕೇಳಿ.
ಇಲ್ಲ, ಒಂದ್ ಏನಂತಂದ್ರೆ ಇದನ್ನ Operation Sindoor one point zero ಆಗಿತ್ತು ಮೊದಲ ಒಂಬತ್ತು ಟಾರ್ಗೆಟ್ಗಳನ್ನ ನಾವು ಅಟ್ಯಾಕ್ ಮಾಡಿದಾಗ. ಅದಾದ್ಮೇಲೆ Operation Sindoor two point zero ಶುರುವಾಯಿತು, ನನಗೆ ತ್ರೀ ಪಾಯಿಂಟ್ ಜೀರೋ ಕೂಡ ಆರಂಭವಾಗುತ್ತೆ ಅಂತ ಗೊತ್ತಿದೆ. ಅದು ಆಲ್ ಔಟ್ ಆಪರೇಷನ್ ಆಗಿರುತ್ತೆ. ಪಾಕಿಸ್ತಾನವನ್ನ ನಾಲ್ಕು ಚೂರು ಮಾಡ್ತೀವಿ ನಾವು.
ಕೇಳಿದ್ರಲ್ವಾ Chakravarthy Sulibele ಅವರು ಹೇಳಿದ್ದನ್ನ? Operation Sindoor two point O ಶುರುವಾಯ್ತು, ಆಮೇಲೆ ತ್ರೀ ಪಾಯಿಂಟ್ ಓ ಕೂಡ ಶುರುವಾಗುತ್ತಂತೆ. ಅದು ಆಲ್ ಔಟ್ ಆಪರೇಷನ್ ಆಗುತ್ತೆ, ಆಗ ನಾವು ಪಾಕಿಸ್ತಾನವನ್ನ ನಾಲ್ಕು ಚೂರು ಮಾಡ್ತೀವಿ ಅಂತ ಹೇಳುತ್ತಿದ್ದಾರೆ. ಹಾಗಾದ್ರೆ ಯಾವುವು ಆ ನಾಲ್ಕು ಚೂರುಗಳು ಅಂದ್ರ?
ನಾನು ಬಹಳ ಹೆಮ್ಮೆಯಿಂದ ಯಾವಾಗಲೂ ಹೇಳ್ಕೊಳ್ತೀನಿ, ಬಲೂಚಿಸ್ತಾನ ಪ್ರತ್ಯೇಕವಾಗುತ್ತೆ, ಸಿಂಧುಸ್ತಾನ ಪ್ರತ್ಯೇಕವಾಗುತ್ತೆ ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರ ಭಾರತದೊಂದಿಗೆ ಸೇರ್ಕೊಳ್ಳುತ್ತೆ. ಇನ್ನು ಉಳಿದಿರುವಂತ ಬಾಕಿ ಆಗಿರುವಂತ ಸ್ಥಾನ ಏನಿದೆ ಅದನ್ನು ಪಾಕಿಸ್ತಾನ ಅಂತ ಕರಿಬೋದೇ ಹೊರತು ಒರಿಜಿನಲ್ ಪಾಕಿಸ್ತಾನ ಇನ್ನಿರೋದಿಲ್ಲ.
ಹೀಗೆ Chakravarthy Sulibele ತಮ್ಮ ಊಹಾತ್ಮಕ ಕಥೆಯನ್ನ ಹೇಳಿದ್ರು. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆಯುತ್ತಿರುವ ಸಂದರ್ಭದಲ್ಲಿ ಹಿಂದುತ್ವದ ಪರವಾದ ಭಾಷಣಕಾರ Chakravarthy Sulibele ವಿರುದ್ಧ ಕಾಂಗ್ರೆಸ್ ದೂರು ಕೊಟ್ಟಿದೆ. ಕೂಡಲೇ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಹಾಗೂ ಇವರನ್ನ ಕೂಡಲೇ ಬಂಧಿಸಬೇಕು ಅಂತ ಆಗ್ರಹಿಸಿದೆ. ಹಾಗಾದ್ರೆ ಕಾಂಗ್ರೆಸ್ ಕೊಟ್ಟ ಆ ದೂರಿನಲ್ಲೇನಿದೆ? ಪಾಕಿಸ್ತಾನದ ಮೇಲೆ ಭಾರತೀಯ ಸೇನೆ ನಿರಂತರವಾಗಿ ದಾಳಿ ನಡೆಸುತ್ತಿದೆ ಹಾಗೂ ಭಯೋತ್ಪಾದಕರ ಅಡಗುದಾಣಗಳನ್ನ ಧ್ವಂಸ ಮಾಡುತ್ತಿದೆ. ಇಂತಹ ಸಂದರ್ಭದಲ್ಲಿ ರಾಜಕೀಯ ಲಾಭಕ್ಕಾಗಿ ಪ್ರಚಾರ ಪಡೆಯುವ ಸೂಲಿಬೆಲೆ ಚಕ್ರವರ್ತಿ ಎಂಬ ವ್ಯಕ್ತಿ ಭಾರತದ ಸೈನಿಕರ ಆತ್ಮಸ್ಥೈರ್ಯವನ್ನ ಕುಗ್ಗಿಸುವಂತಹ ಭಾಷಣ ಮಾಡುವುದು ಹಾಗೂ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅಪಪ್ರಚಾರ ಮಾಡುತ್ತಿದ್ದಾರೆ. ಹೀಗಾಗಿ Chakravarthy Sulibele ವಿರುದ್ಧ ಕೂಡಲೇ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕು ಹಾಗೂ ಕೂಡಲೇ ಬಂಧಿಸಬೇಕು ಅಂತೇಳಿ ಕಾಂಗ್ರೆಸ್ ಆಗ್ರಹಿಸಿದೆ. ಕಾಂಗ್ರೆಸ್ ಮುಖಂಡ ಎಸ್ ಮನೋಹರ್ ಅವರು ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಜೊತೆಗೆ ಸೂಲಿಬೆಲೆ ಚಕ್ರವರ್ತಿ ಎಂಬುವ ವ್ಯಕ್ತಿ ಪ್ರತಿ ಬಾರಿಯೂ ಸಹ ಹಿಂದೂ, ಮುಸ್ಲಿಂ ಹಾಗೂ ಭಾರತ ಪಾಕಿಸ್ತಾನ ಎಂಬ ಹೆಸರಿನಲ್ಲಿ ತನ್ನ ಪ್ರಚಾರವನ್ನ ಗಿಟ್ಟಿಸಿಕೊಳ್ಳಲು ಸುಳ್ಳಿನ ಮಾಹಿತಿಯನ್ನ ಹರಿಬಿಡುತ್ತಿದ್ದಾರೆ. ಸುಳ್ಳನ್ನ ಪ್ರಚಾರ ಮಾಡಿ ಸತ್ಯದ ರೀತಿಯಲ್ಲಿ ಬಿಂಬಿಸಿ ದೇಶದ ಸೈನಿಕರ ಆತ್ಮಬಲವನ್ನ ಕುಗ್ಗಿಸುವ ಹೇಳಿಕೆ ನೀಡುತ್ತಾ ಬಂದಿದ್ದಾರೆ ಅಂತೇಳಿ ಆರೋಪಿಸಲಾಗಿದೆ. ಪಾಕಿಸ್ತಾನ ಬೆಂಗಳೂರು ನಗರದ ಮೇಲೂ ದಾಳಿ ನಡೆಸುವ ಸಂಭವ ಇದೆ ಅಂತ ಹೇಳಿಕೆಗಳನ್ನ ನೀಡುವ ಮೂಲಕ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕಾಂಗ್ರೆಸ್ ಪಕ್ಷ ಪಾಕಿಸ್ತಾನವನ್ನ ಬೆಂಬಲಿಸುತ್ತಿದೆ ಎಂಬ ಆರೋಪ ಹಾಗೂ ಆಧಾರರಹಿತ ಹೇಳಿಕೆ ನೀಡಿ ಜನರಿಗೆ ತಪ್ಪು ಸಂದೇಶ ರವಾನಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೂಡಲೇ Chakravarthy Sulibele ಅವರನ್ನ ಕಾನೂನಾತ್ಮಕವಾಗಿ ತನಿಖೆಗೊಳಪಡಿಸಿ ಬಂಧಿಸಿ ದೇಶದ್ರೋಹದ ಪ್ರಕರಣ ದಾಖಲಿಸಬೇಕು ಅಂತ ಆಗ್ರಹಿಸಲಾಗಿದೆ. ನಿಮ್ಗೆ ಗೊತ್ತಿರ್ಲಿ, ಈ ಹಿಂದೆ ಎರಡು ಸಾವಿರ ರೂಪಾಯಿ ನೋಟಿನಲ್ಲಿ ಚಿಪ್ಪಿದೆ ಅಂತ ಪುಂಗಿದ್ದ ಇವರು ಆನಂತರ ಮೋದಿ ಸರ್ಕಾರದಲ್ಲಿ ಬುಲೆಟ್ ರೈಲುಗಳು, ಚಿನ್ನದ ರಸ್ತೆಗಳು ನಿರ್ಮಾಣವಾಗ್ತಾವೆ ಅಂತೇಳಿ ಜನರಲ್ಲಿ ಆಸೆ ಹುಟ್ಟಿಸಿದ್ರು. ಆದ್ರೆ ಇವರು ಹೇಳಿದ್ದೆಲ್ಲ ಬರೀ ಪುಂಗಿ ಭಾಷಣ ಅನ್ನೋದು ಆಮೇಲೆ ಗೊತ್ತಾಯ್ತು. ಹಾಗಾದ್ರೆ ಬಿಜೆಪಿ ಪರ ಭಾಷಣಕಾರ Chakravarthy Sulibele ಅವರಿಗೆ ಇಂಥ ಬಿಟ್ಟಿ ಬಿಲ್ಡಪ್ ಬೇಕಾಗಿತ್ತಾ? ಇವರ ಮೇಲೆ ಕಾಂಗ್ರೆಸ್ ಕೊಟ್ಟಿರೋ ದೂರಿನ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.